ಇನ್ನು ಕಾವೇರಿ ಸಮುದಾಯ ನಿರ್ವಹಣಾ ಸಂಪನ್ಮೂಲ ಸಂಸ್ಥೆ ಕಾರ್ಯದರ್ಶಿ ರವಿಕುಮಾರ್ ನಮ್ಮ ಜೊತೆಗಿದ್ದಾರೆ. ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು, ಕಾರ್ಯಾಗಾರಗಳನ್ನು ಮಾಡುವ ಮೂಲಕ ಈಗ ಸಮಾಜದಲ್ಲಿ ಉನ್ನತವಾಗಿ, ಉತ್ತಮವಾಗಿ ಒಂದು ಕಾವೇರಿ ಸಮುದಾಯ ನಿರ್ವಹಿತ ಸಂಪನ್ಮೂಲ ಸಂಸ್ಥೆ ಇಡೀ ಒಂದು ತಾಲೂಕಾದ್ಯಂತ ಈಗಾಗಲೇ ಮಹಿಳಾ ಸಂಘಗಳ ರಚನೆ ಇರ್ಬೋದು. ಹಾಗಾಗಿ ಬಾಲಕಾರ್ಮಿಕ ತಡೆ ಕಾಯ್ದೆ ಪದ್ಧತಿ ಒಂದು ಜಾಗೃತಿ ಕಾರ್ಯಾಗಾರ ಮಾಡ್ಬೋದು. ಅದೇ ರೀತಿಯಾಗಿ ಬಾಲ್ಯ ವಿವಾಹ, ಅನೇಕ ಕಾರ್ಮಿಕರ ಹಕ್ಕುಗಳು, ಅನೇಕ ರೀತಿಯಾಗಿ ಈಗ ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಾ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಈ ಒಂದು ಕಾವೇರಿ ಸಮುದಾಯ ಸಂಸ್ಥೆಯನ್ನು ಮುನ್ನಡೆಸುವಲ್ಲಿ ಬಹುಮುಖ್ಯವಾಗಿ ರವಿಕುಮಾರ್ ನಮ್ಮ ಜೊತೆಗಿದ್ದಾರೆ. ರವಿಕುಮಾರ್ ಸರ್, ಏನೆಲ್ಲ ನಿಮ್ಮ ಸಂಸ್ಥೆ ವತಿಯಿಂದ ಒಂದು ಜನೋಪಯೋಗಿ ಕಾರ್ಯಗಳನ್ನು ಮತ್ತು ಮಾಡ್ತಾ ಇದ್ದೀರಿ, ತಾವು ಮಾತಾಡಿ ಸರ್.
ಸರ್, ಸ್ವಸಹಾಯ ನಮ್ಮಲ್ಲಿ ಬಂದುಬಿಟ್ಟು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸ್ವಸಹಾಯ ಸಂಘಗಳು ಅತಿ ನಮಗೆ ಮುಖ್ಯವಾಗಿರ್ತಕ್ಕಂಥ ಒಂದು ಇದು. ಅಂಥ ಒಂದು ಸ್ವಸಹಾಯ ಸಂಘದ ಮಹಿಳೆಯರಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ತರಬೇತಿಗಳು, ಸ್ವಸಹಾಯ ಸಂಘ ತರಬೇತಿಗಳು ಮತ್ತು ಕೌಶಲ್ಯ ತರಬೇತಿಗಳು, ಹೊಲಿಗೆ ತರಬೇತಿ ಆಗಿರ್ಬೋದು, ಫ್ಯಾಷನ್ ಡಿಸೈನ್ ತರಬೇತಿ ಆಗಿರ್ಬೋದು, ಕಸೂತಿ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಇತ್ಯಾದಿ ತರಬೇತಿಗಳನ್ನು ಕೊಟ್ಟು ಅವರಿಗೆ ಉತ್ತೇಜನವನ್ನು ಕೊಟ್ಬಿಟ್ಟು ಸ್ವಂತ ಅಭಿವೃದ್ಧಿಯನ್ನು ಪಡಿಸ್ಕೊಳ್ಳಿಕ್ಕೆ, ಅವರು ಸ್ವಂತ ಉದ್ದಿಮೆಯನ್ನು ಪಡಿಸಿಕೊಂಡು ಅವರು ಬಲವರ್ಧನೆ ಆಗಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿ ಒಂದು ವರ್ಷದಲ್ಲಿ ಒಂದೊಂದು ಕಾರ್ಯಕ್ರಮವನ್ನು. ಈಗ ಆಲ್ರೆಡಿ ನಾವು ಬಂದುಬಿಟ್ಟು ಸುಮಾರು ಮಹಿಳೆಯರಿಗೆ 2022-23ರಲ್ಲಿ ಮಹಿಳೆಯರಿಗೆ 30 ಜನಕ್ಕೆ ಹೊಲಿಗೆ ತರಬೇತಿ ಕೊಟ್ವಿ. ಆ ಹೊಲಿಗೆ ತರಬೇತಿ ಕೊಟ್ಟು ಅವರಿಗೆ ಒಂದು ಸ್ವಂತ ಉದ್ದಿಮೆ ಮಾಡಲಿಕ್ಕೆ ಅನುಕೂಲತೆ ಮಾಡಿಕೊಟ್ವಿ. ಜೊತೆಗೆ ಒಂದು ಅದೇ 2023-24ರಲ್ಲಿ ನಾವು ಇದು ಮತ್ತು ಬಂದುಬಿಟ್ಟು ಫ್ಯಾಷನ್ ಡಿಸೈನ್ ತರಬೇತಿಯನ್ನು ಕೊಟ್ವಿ ಮಹಿಳೆಯರಿಗೆ. ಬ್ಲೌಸು ಹೊಲಿಯೋದ್ರ ಬಗ್ಗೆ ಫ್ಯಾಷನ್ ಡಿಸೈನ್ ತರಬೇತಿ ನಬಾರ್ಡ್ ಯೋಜನೆಯಿಂದ ಕೊಟ್ವಿ. ನಬಾರ್ಡ್ ಯೋಜನೆಯಿಂದ ಒಂದು ಪ್ರಾಜೆಕ್ಟ್ ತೊಗೊಂಡು ನಬಾರ್ಡ್ ಯೋಜನೆಯಿಂದ ಒಂದು ತರಬೇತಿಯನ್ನು 30 ಜನಕ್ಕೆ 3 ತಿಂಗಳು ಕಾಲಾವಧಿಯನ್ನು ಕೊಟ್ವಿ. ಹಾಗೂ ಅದೇ ರೀತಿ ಸಹ ಬ್ಯೂಟಿ ಪಾರ್ಲರ್, ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್ ತರಬೇತಿಯನ್ನು ಸಮೇತ ನಾವು ನಮ್ಮ ಒಂದು ಬ್ಯೂಟಿ ಪಾರ್ಲರ್ ತರಬೇತಿ ಶ್ರೀಮತಿ ಭಾಗ್ಯಮ್ಮ ಅವ್ರ ಕಡೆಯಿಂದ ನಾವು ಅವರಿಗೆ ನಮ್ಮ ಒಂದು ಯೋಜನೆಯನ್ನು ತರಬೇತಿ ಶಿಕ್ಷಕಿಯಾಗಿ ನಾವು ಅವರಿಗೆ ತಗೊಂಡ್ವಿ, ತಗೊಂಡು ತರಬೇತಿಯನ್ನು ಕೊಟ್ವಿ. ಅದೇ ರೀತಿ ಸಹ ಇನ್ನೂ ಸ್ವಸಹಾಯ ಸಂಘದ ಮಹಿಳೆಯರಿಗೆ ನಾವು ಇವೆಲ್ಲ ತರಬೇತಿ ಕೊಟ್ಬಿಟ್ಟು ಅವರಿಗೆ ಅನುಕೂಲತೆ ಮಾಡಬೇಕು ಅಂತೇಳಿ ನಮ್ಮ ಒಂದು ಮೈರಡ ಕಾವೇರಿ ಸಂಸ್ಥೆ ವತಿಯಿಂದ, ಮೈರಡ ಯೋಜನೆ ವತಿಯಿಂದ HFL, LIC HFL, LIC HFL ಅಂತಕ್ಕಂಥ ಒಂದು ಯೋಜನೆಯನ್ನು ತೊಗೊಂಡ್ಬಿಟ್ಟು ಮಹಿಳೆಯರಿಗೆ ನಾವು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಪಿಟ್ಟಿ ಅಂಗಡಿ, ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರ ಇತ್ಯಾದಿಗಳ ಒಂದು ಇದನ್ನು ನಾವು LIC HFL ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಬಡ್ಡಿ ರಹಿತ ಸಾಲವನ್ನು ಕೊಟ್ಬಿಟ್ಟು ಅವರಿಗೆ ಆ ಸಾಲದಿಂದ ಮತ್ತೆ ವಸೂಲು ಮಾಡಿ ಬೇರೆ ಬೇರೆ ಸಂಘಗಳಿಗೆ ಈ ರೀತಿ ನಾವು ಮಾಡ್ಕೊತ ಬಂದಿದ್ದೀವಿ. ಈ ರೀತಿ ನಾವು ಟ್ರಾನ್ಸಾಕ್ಷನ್ ಮಾಡ್ಕೊತ ಬಂದು ಮಹಿಳೆಯರಿಗೆ ಸುಮಾರು ಅಂದರೆ ಈಗ ಬಡ ಮಹಿಳೆಯರಿಗೆ ಈ ಉತ್ತೇಜನ ಮಾಡೋದ್ರಿಂದ ನಮ್ಮ LIC HFL ಯೋಜನೆ, ಮೈರಡ ಯೋಜನೆ ವತಿಯಿಂದ, ಕಾವೇರಿ CMRS ವತಿಯಿಂದ 14 ಲಕ್ಷ ರೂಪಾಯಿಗಳನ್ನು ಮಹಿಳೆಯರಿಗೆ ಸ್ವಸಹಾಯ ಸಂಘದ ಒಟ್ಟು 74 ಸ್ವಸಹಾಯ ಸಂಘದವರಿಗೆ, ಒಂದು ತಾಲೂಕಲ್ಲಿ 74 ಸ್ವಸಹಾಯ ಸಂಘದವರಿಗೆ ಈ ರೀತಿ ಎಲ್ಲ ನಾವು ಬಂಡವಾಳನ ಕೊಟ್ಟು ಬಂಡವಾಳಶಾಹಿ ಮಾಡಿಕೊಂಡು ದುಡಿಮೆಯನ್ನು ಅಭಿವೃದ್ಧಿಪಡಿಸ್ಕೊಳ್ಳಿ ಅಂತಕ್ಕಂಥ ವಿಚಾರಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಮಹಿಳೆಯರಿಗೆ ಬಂದುಬಿಟ್ಟು ನಾವು ಮಹಿಳೆಯರಿಗೆ ಬಂದುಬಿಟ್ಟು ಅವರ ಮಕ್ಕಳಿಗೆ, ಅವರ ಸ್ವಸಹಾಯ ಸಂಘದ ಮಹಿಳೆಯರ ಮಕ್ಕಳಿಗೆ ನಾವು ಒಂದು ನಿರುದ್ಯೋಗಿ ಯುವಕರಿಗೆ ನಾವು ಒಂದು ಸ್ವಂತ ಒಂದು ಉದ್ದಿಮೆಯನ್ನು ಮಾಡಿಕೊಳ್ಳಿಕ್ಕೆ ನಾವು L&T ಕಂಪ್ನಿಯವರಿಗೆ ನಾವು ಸಮೇತ ಒಂದು ಆ್ಯಡ್ ಮಾಡಿ L&T ಕಂಪ್ನಿಯಿಂದ ಅವರಿಗೆ, ಅವರ ಮಕ್ಕಳಿಗೆ, ನಿರುದ್ಯೋಗಿ ಮಕ್ಕಳಿಗೆ ನಾವು ಪ್ರತಿಯೊಂದು ಕೌಶಲ್ಯ ತರಬೇತಿ, ಅಂದರೆ ಕರೆಂಟ್ ವೈರಿಂಗ್ ಆಗಿರ್ಬೋದು ಅಥವಾ ನೀರಿನ ಟ್ಯಾಂಕ್ ಕೂರಿಸೋದು, ಮನೆಯಲ್ಲಿ ಎಲ್ಲ ನೀರಿನ ಟ್ಯಾಂಕೆಲ್ಲ ಬೇರೆ ಬೇರೆ ಇದು ಮಾಡ್ತಾ ಇರತಕ್ಕಂಥದ್ದು, ಈ ಥರ ಎಲ್ಲ ಒಂದು mobile repair, computer repair, TV repair, ಈ ಥರ ಒಂದು ನಾವು ಈ ಒಂದು LIC ಇದರಿಂದ ಬಂದು L&T company ವತಿಯಿಂದ ನಾವು ಈ ಒಂದು ವ್ಯವಸ್ಥೆಯನ್ನು ಸಮೇತ ಅವರ ಮಕ್ಕಳಿಗೆ ಉದ್ದಿಮೆಯನ್ನು ಕೊಡ್ತಾ ಇದ್ದೀವಿ ಸರ್.
ಧನ್ಯವಾದಗಳು ಸರ್.
Okay sir.